ಇದೇನು ಮಾಡ್ತಾರಪ್ಪ ಹೇಳು.
ವಿಷಯ ಇದ್ರೆ
ಹ್ಞೂ.
ಇದು ನಮ್ಮ ಕರ್ನಾಟಕದ ಜನರಿಗೆ ಇವತ್ತಿನ ದಿವಸದಲ್ಲಿ ಯುಗಾದಿ ಪಾಡ್ಯ ನಿಮಿತ್ತವಾಗಿ ಎರಡು ಮೂರು ಮಾತುಗಳನ್ನು ಹೇಳುತ್ತೇನೆ. ಹಿಂದಿನಿಂದ ಬಂದಂತ ಇವತ್ತು <clears throat> ದಾಸಂಗ ಕಾರ್ಯಕ್ರಮವನ್ನು ಮನೆ ಮನೆಗೆ ನಾವು ಹೋಗಿ ಭಕ್ತರ ಮನೆಗೆ ಗೋಪಾಳವನ್ನು ತಗೊಂಡೋಗಿ ತುಂಬಿಸಿಕೊಂಡು ಬರುವ ಕಾರ್ಯಕ್ರಮ. ಅದಕ್ಕೋಸ್ಕರ ಇವತ್ತು ಯುಗಾದಿ ಪಾಡ್ಯ ಎಂದು ನೇಮಿಸುತ್ತೇವೆ. ಇದು ಹಿಂದಿನಿಂದ ಬಂದಂತ ನಮ್ಮ ಹಿರಿಯರ ಕಾಲದಿಂದ ಮಾಡ್ಕೊಂಡ್ಬಂದ ಸಂಸ್ಕೃತಿ ಇದು. ನಾವು
ಬೆಳಗ್ಗೆ ಎಲ್ಲಿಂದ ಬರ್ತೀರಿ, ಎಲ್ಲಿಂದ?
ಬೆಳಗ್ಗೆ ಗುಡಿಯಿಂದ ನಾವು ಭಕ್ತರ ಮನೆಗೆ ಬರ್ತೀವಿ.
ಊರಾಗೆಲ್ಲ ಕಡೆ?
ಊರಾಗೆಲ್ಲ ಕಡೆನ ಅಡ್ಡಾಡ್ತೀವಿ. ಆ ನಂತರ ಬೇವು ಬೆಲ್ಲ ಕೊಟ್ಟು ಅವರು ಎಷ್ಟ ಕೊಡ್ಲಿ ಅದರ ತೃಪ್ತಿಲಿಂದ ನಾವು ತಗೊಂಡು ಅವರಿಗೆ ಶುಭ ಕೋರುತ್ತೀವಿ.
ಈಗ ಹಿಂದಿನ ಸಂಪ್ರದಾಯ ಇದು ಏನಂದ್ರೆ ಭಕ್ತರ ಮನೆಗೆ ಯಾವ ಕಾರಣಕ್ಕೆ ಗುಡಿಗೆ ಬರ್ಬೋದಾಯ್ತಲ್ಲ?
ಗುಡಿಗೆ ಬರಬೇಕಾಗಿತ್ತು ಖರೆ ನಿಜ. ಆದ್ರ ಮನೆಯಲ್ಲೇ ಗೋಪಾಳ ತುಂಬಿಸುವ ಕಾರ್ಯಕ್ರಮ ಅವರಿಗೆ ಮನೆಯಲ್ಲೇ ತುಂಬಿಸ್ಬೇಕನ್ನೋ ಆಸಕ್ತಿ ಇರೋದ್ರಿಂದ ಅಲ್ಲಿ ಮನೆಗೆ ಬಂದು ನಾವು ಗೋಪಾಳವನ್ನು ತುಂಬಿಸ್ಕೊಂಡು ಹೋಗ್ತೀವಿ.
ಅಂದ್ರೆ ಅದು ಹಿಂದಿನಿಂದ ಬಂದಿದೆ.
ಹಿಂದಿನಿಂದ ಬಂದಂಥದ್ದು.
ತಮ್ಮ ಹೆಸರು?
ಈರಣ್ಣ ಪೂಜಾರ್ ಅಂತ ಹೇಳಿ.